ನಿಮ್ದೇನಾ ತೋಟ?
ಹಾಂ, ಇದು ನಮ್ಮ ಮನೆಯವರದ್ದು,
ಓಕೆ,
ಶ್ರೀಮತಿಯವರದ್ದು.
ಗೊತ್ತಾಗಿಲ್ಲ. ರಾಣಿಗಷ್ಟೇ ವಯಸ್ಸಾಗುತ್ತೆ. ತನ್ನ ನಂತರ ಸಾಮ್ರಾಜ್ಯನ ಆಡೋದಕ್ಕೆ ಯಾರನ್ನಾರು ರೆಡಿ ಮಾಡಬೇಕಲ್ಲ, ರೆಡಿ ಮಾಡಿದ್ರ? ಗೇರುಸೊಪ್ಪ ಸಾಮ್ರಾಜ್ಯಕ್ಕೆ ಬಂದ್ಮೇಲೆ ಗೇರೆಣ್ಣು ತಿನ್ಲೇಬೇಕಲ್ಲ, ಹಾಗಾಗಿ ಡಾಕ್ಟರ್ ಸರ್ ಜೈನ್ ತೋಟದಲ್ಲಿ ನೋಡಿ ಏನು ಸಕ್ಕತ್ತಾಗಿ ಹೊಡಿ ಕಲ್ಲರ್ ನೋಡಿ, ತಿನ್ಬೇಕು ಅಂತಲೇ ನಾನು ಅವ್ರ ತೋಟ ಕರ್ಕೊಬಂದಿದ್ದೀನಿ.
ತಗೊಳ್ಳಿ. ಶಾಸನದಿಂದ ನಮ್ಮ ಅಜ್ಜಿ ಯಾರೋ ಒಬ್ರು ಬೈದ್ರಂತೆ, ಎಲ್ಲವನ್ನ ಕೊಟ್ಟು ಬಿಡ್ತೀಯ ನೀನು, ಮನೆಯಲ್ಲಿ ಏನಾದರೂ ಮಕ್ಕಳೆಲ್ಲ ಇದ್ದಾರೆ, ಏನಾದರೂ ಬೇಯಿಸ್ಕೊಳ್ಬೇಕು ತಿನ್ನಬೇಕು ಅಂದ್ರೆ ಏನೂ ಇಲ್ಲ, ಒಂದು ಕಜ್ಜಾಯದ ಕಾಯಿಲೆ ಮಾಡಿಸ್ಕೊ ಬಾ ಅಂತಂದು ಹೇಳಿ ಅದನ್ನು ಒಂದು ಬಡಿಸಿ, ಈಗಲೂ ಸಹ ಕಜ್ಜಾಯದ ಕಾಯಿಲೆ ಇಷ್ಟು ಅಗಲ ಇದೆ, ಅದಕ್ಕೆ ಒಂದೇ ತೊಟ್ಟು. 1 ಎಕರೆ ಆಗುವಷ್ಟು ಜಾಗ ಸಂಪೂರ್ಣವಾಗಿ ನೀರಿರ್ತಾ ಇತ್ತು ಯಾವಾಗಲೂ, ರವಂಡಾಗಿರ್ತಕ್ಕಂಥ ಪ್ರದೇಶ. ಅದು ರಾಣಿ ಸ್ನಾನದ ಜಾಗ ಅಂತ ಹೇಳಿ ಕರೀತಾ ಇದ್ರು. ಗೇರುಸೊಪ್ಪೆಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಕುಟುಂಬಗಳು ತೀರಾ ಸಾಮಾನ್ಯಕ್ಕೆ ಎಳೆದ್ಬಿಟ್ಟಿದ್ದಾವೆ, ಅಲ್ಲಿ ನೆಲೆಯಾಗ್ತಾರೆ. ಅದೇ ಕುಟುಂಬದ ಸಂತತಿಯೇ ಇದು ನನ್ನ ಸಂತತಿ ಇವಾಗ.
ಓ ಮೈ ಗಾಡ್, ನೀವೂ ಹಾಗಾದ್ರೆ ರಾಣಿ ಚೆನ್ನಭೈರಾದೇವಿ ವಂಶಸ್ಥರು.
ರಾಣಿ ಅಂತ್ಯ ಆದ ಬಳಿಕ ಇಲ್ಲಿಬ್ಬರು ಮಕ್ಕಳಿದ್ರಲ್ಲ ಅಂತ ಹೇಳಿದ್ನಲ್ವ,
ಯಾರವರು?
ಅವರು ಆ ಗುಚ್ಚಕ್ಕಿ ಮನೆಯ ಪೀಳಿಗೆಗಳು. ಅವರನ್ನು ಏನು ಮಾಡ್ತಾರೆ ಅಂತಂದರೆ, ಹೀಗೆ ಈ ಮಠದ ಬಾಗಿಲಲ್ಲಿ ಏನಾಗಿರುತ್ತೆ ಅಂತಂದರೆ, ಅಲ್ಲೊಂದು ಹೊಂಬುಜದ ಶಾಖಾ ಮಠ ಇರುತ್ತೆ. ಆ ಮಠದ ಉಸ್ತುವಾರಿಗಳು ಈ ಮಕ್ಕಳನ್ನು ಎತ್ಕೊಂಡು ಹೋಗ್ತಾರೆ. ಈ ಮಕ್ಕಳನ್ನು ಅಲ್ಲಿ ಇಟ್ಕೊಂಡು ಬೆಳೆಸೋದು ಸೇಫ್ ಅಲ್ಲ ಅಂತಂದ್ಕೊಂಡು ಭಾವಿಸಿರ್ತಕ್ಕಂತಹ ಆ ಮಠದ ಉಸ್ತುವಾರಿಗಳು ಆ ಮಕ್ಕಳನ್ನು ಯಾರೂ ಉಳಿದಿರೋದಿಲ್ಲ, ಮತ್ತು ಅವರ ಸಂತತಿ ಅಲ್ಲಿಂದ ನೇರವಾಗಿ ಈಗ ಕಾನೂರು ಕೋಟೆಯ ದಾರಿಯ ಪಕ್ಕದಲ್ಲಿ ಒಂದು ಗುಡುಬಲು ಅಂತ ಒಂದು ಊರಿದೆ. ಅದು ನಿರ್ಜನ ಪ್ರದೇಶ, ಎರಡೂ ಭಾಗದಲ್ಲಿ ಗುಡ್ಡ, ಮಧ್ಯಭಾಗದಲ್ಲಿ ಒಂದು ಊರು. ಅಲ್ಲೊಂದು ಮನೆ ಮಾಡಿ ಅಲ್ಲಿ ಅವರನ್ನು ನೆಲೆಗೊಳಿಸ್ತಾರೆ. ನೆಲೆಗೊಳಿಸಿ ಅಲ್ಲಿ ಬೆಳೆಸ್ತಾರೆ. ಅದು ಈ ಗೇರುಸೊಪ್ಪ ಭಾಗದಲ್ಲಿರ್ತಕ್ಕಂತಹ ಎಲ್ಲ ಸಂತತಿಗಳು ಅದು ಏನಾಗಿ ಹೋಗ್ತಾವೋ ಗೊತ್ತಿಲ್ಲ, ಒಂದೂ ಉಳಿದೆ ನಾಶ ಆಗಿ ಹೋಗ್ತವೆ. ಆ ಸಂತತಿಯನ್ನು ಉಳಿಸ್ತಾರೆ ಅವರು. ಉಳಿದು ಅಲ್ಲಿ ಕೆಲವಷ್ಟು ಶತಮಾನಗಳವರೆಗೂ ಉಳಿತಾರೆ ಅಂತಂದು ಹೇಳ್ತಾರೆ. ಆದರೆ ಆ ಹಿರಿಯ ವೆಂಕಟಪ್ಪ ನಾಯಕನ ಕಾಲದವರೆಗೂ ಅವ್ರು ಬರೋದಿಲ್ಲ. ಅವರು ಅವನ ಕಾಲ 1629ರಲ್ಲಿ ತೀರು ಹೋಗ್ತಾನೆ, ಅಲ್ಲಿವರೆಗೂ ಅವ್ರು ಬರೋದಿಲ್ಲ. ಆ ನಂತರನೂ ಒಂದೆರಡು ಶತಮಾನ ಅಲ್ಲೇ ಇದ್ದು 1800ರ ಅಷ್ಟೊತ್ತಿಗೆ ಆ ಕುಟುಂಬ ಮತ್ತೆ ಪುನಃ ಹಂಜಕ್ಕಿಗೆ ಬರುತ್ತೆ. ಆ ಜಮೀನು ಬೇರೆಯವರ ಹೆಸರಲ್ಲೇ ಆವಾಗ ಅಂದರೆ ಮಾಡ್ತಾ ಇರ್ತಾರೆ. ಅದನ್ನು ಪುನಃ ಪಡಿತಾರೆ. ಪುನಃ ಪಡೆದು ಅಲ್ಲಿ ನೆಲೆಯಾಗ್ತಾರೆ. ಅದೇ ಕುಟುಂಬದ ಸಂತತಿಯೇ ಇದು ನನ್ನ ಸಂತತಿ ಇವಾಗ.
ಓ ಮೈ ಗಾಡ್, ನೀವೂ ಹಾಗಾದ್ರೆ ರಾಣಿ ಚೆನ್ನಭೈರಾದೇವಿ ವಂಶಸ್ಥರು.
ವಂಶಸ್ಥರು ಅಂತ ನಾನು ಯಾಕಂತಂದ್ರೆ ಅವರ ಹಿಂದಿನ ತಲೆಮಾರಿನ ಸಂಬಂಧ ನಮಗೆ. ಯಾಕಂತಂದರೆ ಹೊನ್ನ ಮಹಾರಾಜ, ಆನಂತರ ಬೈಚಿ ರಾಜ, ರಾಮಕ್ಕ, ಇವರೆಲ್ಲ ನಾವು ರಾಮಕ್ಕ ಮತ್ತು ಬೈಚಿ ರಾಜ ನಮ್ಮ ಮನೆಯವರು. ಹಾಗಾಗಿ ಆ ಸಂತತಿ ಅಂತ ಹೇಳಬಹುದು, ಕುಟುಂಬಸ್ಥರು ಅಂತ ಹೇಳಬಹುದು.
ಕುಟುಂಬಸ್ಥರು. ಓಕೆ.
ನಿಮ್ಮ ಮನೆಗಳಲ್ಲಿ ಏನಾದ್ರು ದಾಖಲೆ ಇದೆಯಾ?
ದಾಖಲೆಗಳು ಅಂತಂದರೆ ಭಾಳ ಬೇಸರದ ಸಂಗತಿ ಅಂತಂದರೆ, ಈಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಈ ಭಾಗ್ಯಚಕ್ರ ಅನ್ನುವಂಥದ್ದು ಚಕ್ರಾರಗಚ್ಚತಿ ಭಾಗ್ಯಪಂಕ್ತಿ ಅಂತ ಹೇಳ್ತಾ ಇರ್ತೀವಿ ನಾವು. ನಮ್ಮ ಜೀವನ ಚಕ್ರ ಸುತ್ತಾ ಇರ್ತತೆ, ಕೆಳಗೆ ಹೋದವ್ರು ಮೇಲೆ ಬರ್ತಾರೆ, ಮೇಲೆ ಹೋದವ್ರು ಕೆಳಗೆ ಹೋಗ್ತಾರೆ. ಹಾಗೆ ತುಂಬ ಅನನ್ಯವಾಗಿರ್ತಕ್ಕಂತಹ, ತುಂಬ ಸುಂದರವಾಗಿರ್ತಕ್ಕಂತಹ ನಮ್ಮ ಬದುಕು ಈಗೇನು ರಾಣಿಯ ಪತನದ ಒಂದಿಗೆ ನಮ್ಮ ಅರ್ಧ ಬದುಕು ಹಾಳಾಗೋಯ್ತು. ಮತ್ತೆ ಪುನಃ ಜೀವನವನ್ನು ಕಟ್ಕೊಳ್ತಾರೆ. ಆವಾಗ ಆ ಕಾಲದ ಎಲ್ಲ ಒಂದು ದಾಖಲೆಗಳು ಇಟ್ಕೊಂಡಿದ್ರು ಇವರು. 1920ರವರೆಗೂ ಆ ದಾಖಲೆಗಳು ಇದ್ವು. ಏನೇನಿದ್ವು? ಸುಮಾರು ಒಂದು 12 ಶಾಸನಗಳು, ತಾಮ್ರ ಶಾಸನಗಳು, 12 ಶಾಸನಗಳು ಅಂದರೆ ದೊಡ್ಡ ಶಾಸನಗಳು. ಅವುಗಳೆಲ್ಲ ಹೇಗಿದ್ವಪ್ಪ ಅಂತಂದ್ರೆ, ನಮ್ಮ ಮನೆಯಲ್ಲಿರುವಂಥ, ನಾನು ನೋಡಲಿಲ್ಲ, ನನ್ನ ದೊಡ್ಡಪ್ಪ ಹೇಳಿರೋದು, ಅಗಲವಾದ ಶಾಸನ ಚೌಕಾಕೃತಿಯಲ್ಲಿ, ಅದಕ್ಕೆ ಮೇಲ್ಭಾಗದಲ್ಲಿ ಈ ಟಾಕ ಹೊಡೆದು ತೂಗು ಹಾಕುವಂಥದ್ದು, ಅಂಥವು 12 ಶಾಸನ, 3 ಖಡ್ಗಗಳು, ಇವು ಇಷ್ಟು ಮಾತ್ರ ಇದ್ವು.
ತೂಗಾಕ್ಬೋದು.
ಆ ಶಾಸನಗಳು ಏನು ಹೇಳ್ತಿತ್ತು ಅಂತ ನಮಗೆ ಗೊತ್ತಿಲ್ಲ. ಆ 3 ಖಡ್ಗಗಳು. ಆ ನಂತರ ಆ ಅವಧಿಯಲ್ಲಿ ಚೆನ್ನಭೈರಾದೇವಿಯನ್ನು ಹಿಡಿದುಕೊಂಡು ಹೋಗಬೇಕಾದ್ರೆ ಅದು ಹೇಳ್ತಾರೆ, ಅದು ಎಷ್ಟರ ಮಟ್ಟಿಗೆ ಸತ್ಯ ಇತ್ತೋ ನನಗೆ ಗೊತ್ತಿಲ್ಲ. ವಿಶೇಷ ಥರ ವಸ್ತುಗಳನ್ನು ತಗೊಂಡು ಹೋಗಿದ್ದ ಲಿಂಗಣ್ಣ ನಾಯಕ ಅಂತ ಹೇಳ್ತಾರಲ್ವ, ಅದರಲ್ಲಿ ಚೆನ್ನಭೈರಾದೇವಿ ಆರಾಧ್ಯ ದೇವಿ ಅವರ ಹೋದಲ್ಲಿ ಬಂದಲ್ಲಿ ಪೂಜಿಸುವಂತಹ ಒಂದು ಸಣ್ಣ ಒಂದು ಜ್ವಾಲಾಮಾಲಿನಮ್ಮನ ವಿಗ್ರಹ ಇತ್ತು, ಅದು ಇಲ್ಲಿತ್ತು ಅಂತ ಹೇಳ್ತಾರೆ. ಎಷ್ಟರ ಮಟ್ಟಿಗೆ ಅದರ ಸತ್ಯ ಸುಳ್ಳು ನನಗೆ ಗೊತ್ತಿಲ್ಲ. ಅದನ್ನೂ ಸಹ ಏನು ಮಾಡ್ತಾರೆ ಅಂತಂದ್ರೆ ನಮ್ಮ ಪೂರ್ವಿಕರು ಮಾರಾಟ ಮಾಡಿಬಿಡ್ತಾರೆ, ಎಲ್ಲವನ್ನ ಮಾರಾಟ ಮಾಡ್ತಾರೆ. ಆ 3 ಖಡ್ಗಗಳಲ್ಲಿ 2 ಖಡ್ಗಗಳು ಹಿತ್ತಾಳೆ ಹಿಡಿಯ ಅಥವಾ ಒಟ್ಟು ಪಂಚಲೋಹದ ಹಿಡಿಯ ಖಡ್ಗ. ಅವು ಹಿಡಿ ಮಾತ್ರ ಬೇರೆ ಬಣ್ಣದಲ್ಲಿತ್ತು, ಇನ್ನುಳಿದಿರ್ತಕ್ಕಂತಹದ್ದೆಲ್ಲ ಇತ್ತು. ಒಂದು ಕಬ್ಬಿಣದ ಖಡ್ಗ ನಮ್ಮ ಮನೇಲಿ ಇದೆ, ಅದು ಕೆಡೆದು ಹೋಗಿದೆ, ಅದೊಂದು ಉಳಿದಿದೆ. ಆ ನಂತರ ಅವನ್ನೆಲ್ಲ ಮಾರಾಟ ಮಾಡಿದ ಬಳಿಕ ಮತ್ತೆ ನಮ್ಮ ಮನೆ ಪುನಃ ಬೆಂಕಿಗೆ ಆಹುತಿಯಾಗತ್ತೆ 1924ರಲ್ಲಿ 25ರಲ್ಲಿ.
ಯಾಕೆ ಯಾಕೆ ಬೆಂಕಿ ಬಿಡೋದು?
ಸಹಜ, ಅದೇನೋ ತಾನಾಗೆ ಸ್ವಯಂಕೃತ ಅಪರಾಧಗಳು ಏನೋ, ಅವಾಗೆಲ್ಲ ನಾಶ ಆಗತ್ತೆ. ಮತ್ತೆ ನಾವು ಪುನಃ ಹೋಗಿ ಎಲ್ಲಿ ನೆಲೆಯಾಗಿದ್ವಿ 2-3 ವರ್ಷ ಅಂತಂದರೆ ಗೇರುಸೊಪ್ಪದಲ್ಲೇ. ಈಗಿನ ಪುರೋಹಿತ ವರ್ಗ ಇದೆಯಲ್ವಾ, ಮೊದಲು ನಾವು ನೆಲೆ ನಿಂತಿರ್ತಕ್ಕಂತಹ ಮನೆಯಾಗಿತ್ತದು. ಅಲ್ಲಿ ಒಂದು 3 ವರ್ಷದ ತರುವಾಯ ಅಲ್ಲಿ ನಮಗೊಂದೇ ಒಂದು ಕುಟುಂಬ, ಸಂಬಂಧಿಕರ ಕುಟುಂಬ ಇದೆ. ನಮ್ಮ ಕುಟುಂಬಕ್ಕೆ ಯಾರೂ ಸಂಬಂಧಿಕರಿಲ್ಲ, ಅಂದರೆ ರಕ್ತ ಸಂಬಂಧಿಕರು, ಸೂತಕದಾರರು ಯಾರೂ ಇಲ್ಲ. ಒಬ್ಬರಿದ್ರು, ಅದು ಸೂತಕ ಹರಿದು ಹೋಗಿದೆ. ಈಗ ಹೆಗ್ಗಾರು ಗದ್ದೆ ಅಂತ ಹೇಳಿ ಗೇರುಸೊಪ್ಪದ ಸಮೀಪ ಒಂದೇ ಒಂದು ಮನೆ ಇದೆ, ಅವರು ಮಾತ್ರ ನಮಗೆ ಸಂಬಂಧಿಕರು. ಅವರೇ ಏನು ಮಾಡ್ತಾರೆ ಅಂದರೆ 3 ವರ್ಷಗಳ ಕಾಲ, ಎಷ್ಟು ವರ್ಷ ಇದ್ವೋ ಗೊತ್ತಿಲ್ಲ, ಆ ವರ್ಷ ನಾನು ಹುಟ್ಟಲೇ ಇಲ್ಲ, ನಾನಲ್ಲ, ನಮ್ಮ ತಂದೆನೇ ಹುಟ್ಟಲ, ನಾನು ದೊಡ್ಡಪ್ಪನ ಕಾಲದ್ದಿದು.
ನಿಮ್ಗೆ ಅವಾಗ ಅಂದಾಜು ಎಷ್ಟು ವರ್ಷ ಆಗಿತ್ತು? ಅಯ್ಯೋ, ಮುಂಚೆ. ಓಕೆ.
ಹಾಗೆ ನಾವು ಅಲ್ಲಿ ನೆಲೆ ನಿಂತಿದ್ವಿ ಗೇರುಸೊಪ್ಪದಲ್ಲಿ. 3 ವರ್ಷಗಳ ಕಾಲ ನಮಗೆ ಊಟ ಉಪಚಾರವನ್ನದೇ ನಮ್ಮ ಸಂಬಂಧಿಕರು ಹೆಗ್ಗಾರು ಗದ್ದೆಯವರು ಕೊಡ್ತಾರೆ. ಅವರಲ್ಲೂ ಸಹ ಪದ್ಮಯ್ಯ, ಚೆನ್ನಯ್ಯ, ಬೈಚಿರಾಜ, ಭೈರವ, ನಮ್ಮನೇಲಿ ಏನು ಹೆಸರು ಬರುತ್ತಲ್ಲ ಅವ್ರ ಮನೇಲೂ ಅದೇ ಹೆಸರೇ ಬರುತ್ತೆ. ನಾನು ಅವ್ರದ್ದೆಲ್ಲ ಪೂರ್ವಜರನ್ನು ನಾನು ಇತಿಹಾಸವನ್ನು ಕೇಳಿದೆ. ಅಲ್ಲಿ ಅಜ್ಜ ಇದ್ರು, ಇತ್ತೀಚೆಗೆ ಕಳೆದ ವರ್ಷ ತೀರೋದ್ರು, ಅವರಿಗೆ 90 ವರ್ಷ ಆಗಿತ್ತು. ಅವ್ರ ಹತ್ರ ಕೇಳಿದೆ, ನಮ್ಮ ಮನೇಲಿ ಏನು ಹೆಸರು ಇದೆಯೋ ಅವ್ರ ಮನೇಲೂ ಅದೇ ಹೆಸರು, ನಮ್ಮ ಮನೇಲಿ ಏನು ಪದ್ಧತಿ ಇದೆಯೋ ಅಷ್ಟು ಅವ್ರ ಮನೆಯಲ್ಲಿದೆ. ಹಾಗಾಗಿ ನಾನು ಅವ್ರು ಹೇಳಿರೋದೆಲ್ಲದೂ ಸತ್ಯ ನಿಜ ಅನ್ನುವಂಥದ್ದು ನಮ್ಮನೆ ಮತ್ತು ಅವ್ರ ಮನೆ ಕುಟುಂಬವನ್ನು ನಾನು ಸಮೀಕರಿಸಿ ನೋಡಿದವಾಗ ಅನ್ನಿಸ್ತು. ಹೀಗೆ ಅಲ್ಲಿ 3 ವರ್ಷದ ನಂತರ ಮತ್ತೆ ಪುನಃ ನಮಗೆಲ್ಲ ಇದನ್ನು ಕೊಟ್ಟು ವಾಪಸ್ ಇಲ್ಲಿಗೆ ಕಳಿಸ್ತಾರೆ. ಇಲ್ಲಿಗೆ ಮತ್ತೆ ಬಂದು ಜೀವನವನ್ನು ಆರಂಭಿಸಿದ್ದೇವೆ. ಈಗ ನಮ್ಮಲ್ಲೊಂದು ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣದೊಂದು ಬೇಸರದ ಇನ್ಸಿಡೆಂಟ್ ಹೇಳ್ತೀನಿ. ಒಂದು ಕಜ್ಜಾಯದ ಕಾವಲಿ ಇದೆ, ತಾಮ್ರದ ಕಜ್ಜಾಯದ ಕಾವಲಿ.
ಕಾವಲಿ, ಹಾ ಹಾ, ಗೊತ್ತಾಯ್ತು.
ಅದು ಯಾವುದ್ರದ್ದು ಅಂತಂದ್ರೆ ಶಾಸನದ್ದು.
ಶಾಸನದಿಂದ ಮಾಡಿಸಿರೋದ?
ಶಾಸನದಿಂದ. ನಮ್ಮ ಅಜ್ಜಿ ಯಾರೋ ಒಬ್ರು ಬೈದ್ರಂತೆ, ಎಲ್ಲವನ್ನ ಕೊಟ್ಟು ಬಿಡ್ತೀಯ ನೀನು, ಮನೆಯಲ್ಲಿ ಏನಾದರೂ ಮಕ್ಕಳೆಲ್ಲ ಇದ್ದಾರೆ, ಏನಾದರೂ ಬೇಯಿಸ್ಕೊಳ್ಬೇಕು ತಿನ್ನಬೇಕು ಅಂದ್ರೆ ಏನೂ ಇಲ್ಲ, ಒಂದು ಕಜ್ಜಾಯದ ಕಾವಲಿ ಮಾಡಿಸ್ಕೊ ಬಾ ಅಂತಂದು ಹೇಳಿ ಅದನ್ನು ಒಂದು ಬಡಿಸಿ, ಈಗಲೂ ಸಹ ಕಜ್ಜಾಯದ ಕಾವಲಿ ಇಷ್ಟು ಅಗಲ ಇದೆ, ಅದಕ್ಕೆ ಒಂದೇ ತೊಟ್ಟು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ,
ಆ ಶಾಸನಗಳೆಲ್ಲ ಅಳಿಸೋಗ್ಬಿಟ್ಟಿದೆ.
ಶಾಸನ ಅದು ಬಡದವಾಗ
ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಓಕೆ,
ಆವಾಗೇನು ಟಾಕ ಹೊಡೆದಿದ್ರಲ್ವ, ಅದು ಮಾತ್ರ ಇದೆ.
ಆ ಶಾಸನಗಳೆಲ್ಲ ಅಳಿಸೋಗ್ಬಿಟ್ಟಿದೆ.
ಈ ಶಾಸನ ಅದು ಬಡದವಾಗ ಎಲ್ಲಿ ಉಳಿಯುತ್ತೆ? ಮತ್ತು ಇದಕ್ಕೆ ಹೆಚ್ಚು ಕಡಿಮೆ 100 ವರ್ಷ ಆಯಿತು, ಎಲ್ಲಿ ಉಳಿಯುತ್ತೆ ಅದು? ಹಾಗೆ ಉಳಿಸ್ಕೊಂಡು ಬಂದಿದ್ದೀವಿ ಈಗ ಸದ್ಯಕ್ಕೆ.
ಅಲ್ಲ, ನಮ್ಗೊಂದು ವಿಷಯ ಅರ್ಥ ಆಗಿಲ್ಲ. ರಾಣಿಗಷ್ಟೇ ವಯಸ್ಸಾಗುತ್ತೆ, ತನ್ನ ನಂತರ ಸಾಮ್ರಾಜ್ಯನ ಆಡೋದಕ್ಕೆ ಯಾರನ್ನಾರು ರೆಡಿ ಮಾಡ್ಬೇಕಲ್ಲ, ರೆಡಿ ಮಾಡಿದ್ರ?
ಅದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ. ತನ್ನ ನಂತರ ಏನು ಅನ್ನುವಂಥದ್ದು ಇನ್ನೂ ಸಂಪೂರ್ಣ ಅಧ್ಯಯನದ ನಂತರ ಹೊರಗೆ ಬರಬೇಕೇ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂತಹ ಮಾಹಿತಿ ಇಲ್ಲ. ನನಗನ್ಸುತ್ತೆ ಚನ್ನಗೊಂಡ ಮಾತ್ರ ರಾಣಿಯನ್ನು ಸೆರೆ ಹಿಡಿಯೋದಕ್ಕೆ ಐಡಿಯಾ ಕೊಟ್ಟ ಅನ್ನುವಂಥದ್ದಕ್ಕಿಂತ ಈಗ ಕುಟುಂಬದಲ್ಲೇ ಯಾರಾದರೂ ನನ್ನ ಮಕ್ಕಳನ್ನು ದತ್ತು ತಗೊಳ್ಳಬಹುದು, ಅಥವಾ ನನ್ನ ಮಗ ಮುಂದಿನ ರಾಜ ಆಗಬಹುದಿತ್ತು, ಅದನ್ನು ರಾಣಿ ಒಪ್ಪಲಿಲ್ಲ, ಅದಕ್ಕೆ ಹೀಗೆ ಮಾಡೋಣ, ಈಗ ಮಾತ್ಸರ್ಯ ಬಂದೇ ಬರುತ್ತೆ, ಹಾಗಾದರೂ ಆಗಿದ್ದಿರಬಹುದು. ಅದು ಸಹ ಒಂದು ಕಾರಣ ಇರಬಹುದು ನನ್ನ ಅನಿಸಿಕೆ.
ಓಕೆ, ನಿಮ್ಗೆ ಯಾವಾಗ್ಲಿಂದ ಇಂಟ್ರೆಸ್ಟ್?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ನನ್ನ ದೊಡ್ಡಪ್ಪರು ಯಾವಾಗಲೂ ಕತೆ ಹೇಳಿದ್ರು. ನಾನು ಸುಮಾರು 10-11ನೇ ವಯಸ್ಸಿನಲ್ಲಿ ಅವರು ನಾವು ಒಟ್ಟಿಗೆ ಮಲಗ್ತಾ ಇದ್ವಿ. ಪಳತದ ಮನೆ ಅಂತ ಸಪ್ರೇಟ್ ಇದೆ ನಮ್ಮದು.
ಅಲ್ಲಿ ಮಲಗ್ತಾ ಇದ್ದಾವಾಗ ನಾನು ಕತೆ ಹೇಳು ಅಂದ್ಕೊಳ್ಳೆ ಯಾವಾಗಲೂ ಅವರು ಗಣಪಗೊಂಡ ಹೀಗೆ ಹೇಳ್ತಾ ಇದ್ದ, ಗೇರ್ಸಪ್ಪ ರಾಣಿ ಇದ್ದಳು, ಆ ನಂತರ ಇಲ್ಲಿ ಹಿರೇಹೆನ್ನಿ ಸಂತೆಪೇಟೆ, ಆ ನಂತರ ಅದು ಕೂಡು ಬಾಗಿಲಾತು, ಆ ನಂತರ ಬಸವರಾಜ ಸಾಗರಕ್ಕೆ ಹಿಡ್ಕೊಂಡು ಹೋದ್ರು, ಇವೆಲ್ಲ ಹೇಳ್ತಿದ್ರು. ನನಗದು ಆಸಕ್ತಿ ಕಡಿಮೆ ಇತ್ತು. ಅವ್ರು ಹೇಳ್ತಾ ಇದ್ದಾಗ ನಿದ್ರೆ ಬರೋದು. ಆಗ ಕೇಳಿರುವ ಕೆಲವಷ್ಟು ವಿಚಾರಧಾರೆಗಳನ್ನು ನಾನು ಸಂಗ್ರಹ ಮಾಡಿ ಹೇಳ್ತೀನಿ. ಹಲವಷ್ಟು ನೆನಪಿಲ್ಲ, ಕೆಲವಷ್ಟು ಮಾತ್ರ. ಆಮೇಲೆ ಇನ್ನೂ ಒಂದು ಹೇಳಿದ್ರು, ಆ ಹಿರೇಹೆನ್ನಿ ಸಂತೆಪೇಟೆ ಈಗಲೂ ಸಹ ಅದನ್ನು ನಮ್ಮ ಮನೇಲಿ ಹಾಳೂರು ಸುಟ್ಟೂರು ಅಂತಾರೆ. ಈಗಲೂ ನನ್ನ ಅಮ್ಮನ ಕೇಳಿದ್ರು ಅದು ಹಾಳೂರು ಸುಟ್ಟೂರು ಅಂತಾರೆ ಕರೀತಾರೆ. ದೊಡ್ಡಮ್ಮನ ಕೇಳಿದ್ರು ಹಾಗೆ ಅಂತಾರೆ. ಆದರೆ ಆವಾಗ ಬೆಂಕಿ ಹಾಕಿದ್ರು ಅನ್ನುವಂಥದ್ದಕ್ಕೆ ಅದು ಒಂದಿದು.
ಇವಾಗ ನೀವಿರೋ ಸ್ಥಳ ಇದೆಯಲ್ಲ, ಇದಕ್ಕೆ ಏನ್ ಹೆಸರಿದೆ ಈ ಊರಿಗೆ?
ಈಗ ನಾನಿರ್ತಕ್ಕಂತಹ ಸ್ಥಳ ಹಂಜಕ್ಕಿ ಅಂತಂದು ಹೇಳಿ.
ಓ, ಅಂಜಕ್ಕಿ. ಇಲ್ಲಿ ರಾಣಿ ಬಂದಿದ್ರಲ್ಲ ಇಟ್ಕೋಗ್ಬೇಕಾದ್ರೆ, ಇದೇನಾ?
ಹೌದೌದು, ಗುಚ್ಚಕ್ಕಿ. ಹೌದು, ಆವಾಗ ಇದನ್ನ ಗುಚ್ಚಕ್ಕಿ ಅಂತ ಕರೀತಾ ಇದ್ರು. ಗುಚ್ಚಕ್ಕಿ ಅಥವಾ ಹಂಜಕ್ಕಿ ಅಂತಂದ್ರೆ ಎರಡೂ ಒಂದೇ ಅರ್ಥ. ಅಕ್ಕಿಯನ್ನ ಅಂದ್ರೆ ಅನ್ನ ಭತ್ತವನ್ನ ಬೇಯಿಸಿ ಅಕ್ಕಿ ಮಾಡುವಂಥ ಕುಚ್ಚಿಲಕ್ಕಿ ಅಂತಂದು. ನಮ್ಮನೇಲಿ 3 ಅಂಗಳಗಳಿದ್ದು, ಅದನ್ನು ಇತ್ತೀಚಿನವರೆಗೂ ನೋಡಬಹುದಿತ್ತು. ಈಗ ಒಂದು ಅಂಗಳದ ಕುರುಹು ಇದೆ ಅಷ್ಟೇ. ಆ 3 ಅಂಗಳಗಳಲ್ಲಿ ಇದು ರಾಜಪ್ರಭುತ್ವದಿಂದ ಬಂದಿದ್ದು, ನಾನು ಮಾಡಿರುವಂಥದ್ದು ಅಥವಾ ನಮ್ಮ ಮನೆಯವರು ಮಾಡಿರುವಂಥದ್ದು ಅಲ್ಲ. ಅಲ್ಲಿ ಈ ಅಕ್ಕಿಗಳನ್ನು, ಭತ್ತವನ್ನು ಬೇಯಿಸಿ ಅದನ್ನು ಒಣಗಿಸಿ ಅದನ್ನು ಅಕ್ಕಿ ಮಾಡಿ ಪ್ರಭುತ್ವಕ್ಕೆ ಕಳಿಸ್ತಾ ಇದ್ರು. ಪ್ರಭುತ್ವದಿಂದ ಕೆಲವು ಸಂದರ್ಭದಲ್ಲಿ ವ್ಯಾಪಾರಕ್ಕೆ ನೇರವಾಗಿ ಕಲ್ಲುಕಟ್ಟೆ ಹೊಳೆಗೆ ಹೋಗ್ತಾ ಇತ್ತು, ಕೆಲವು ಸಂದರ್ಭದಲ್ಲಿ ಪ್ರಭುತ್ವಕ್ಕೂ ನೇರವಾಗಿ ಹೋಗ್ತಾ ಇತ್ತು. ಸೊ ಇದು ಮೊದಲಿಂದನೂ ಸಹ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದಾಗಿತ್ತು ಇದು.
ಓಕೆ, ಇಲ್ಲೇ ಒಂದು ನದಿ ನೋಡ್ತೀವಲ್ಲ, ಯಾವ್ದಿದೆ ಸರ್ ನಿಮ್ಮನೆ ಪಕ್ಕನೇ?
ಇದು ಶರಾವತಿ ನದಿ ಅಂತಂದು ಹೇಳಿದ್ದು ಮೇಡಮ್.
ಹ್ಮ್
ಇದು ಇಲ್ಲೊಂದು ಇದು ಬರುತ್ತೆ, ಯಾವುದು ಅಂತಂದರೆ ಇಗ್ಗಾರುಗುಂಡಿ ಹೊಳೆ ಅಂತ ಹೇಳಿ ನಾವು ಕರಿತೇವೆ.
ಹ್ಮ್
ಅಲ್ಲಿ ರಾಣಿ ಬಂದಲ್ಲಿ ಸ್ನಾನ ಮಾಡ್ತಿದ್ದಳು ಅನ್ನುವಂಥದ್ದೊಂದು ಅಲ್ಲೊಂದು ಗುಂಡಿ ಬರುತ್ತೆ. ಅದು ಈಗಿಲ್ಲ, ಅದು ಮುಳುಗಡೆಯಾಗಿ ಹೋಗಿದೆ. ಅದು 3 ಹಳ್ಳಗಳು ಸಂಧಿಸುವಂತಹ ಜಾಗ. 1 ಎಕರೆ ಆಗುವಷ್ಟು ಜಾಗ ಸಂಪೂರ್ಣವಾಗಿ ನೀರಿರ್ತಾ ಇತ್ತು ಯಾವಾಗಲೂ, ರೌಂಡಾಗಿರ್ತಕ್ಕಂಥ ಪ್ರದೇಶ. ಅದು ರಾಣಿ ಸ್ನಾನದ ಜಾಗ ಅಂತ ಹೇಳಿ ಕರೀತಾ ಇದ್ರು. ಅದೆಲ್ಲ ಇವಾಗ ಮುಳುಗಡೆ ಆಗಿದೆ, ಏನು ನೋಡ್ಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಇವಾಗ ಹೇಗಿದೆ ಸರ್ ಜೀವನ ಶೈಲಿ ನಿಮ್ದೆಲ್ಲ?
ಈಗ ನಮ್ಮ ಜೀವನದ ಶೈಲಿ ಒಂದು ತಾತ್ಕಾಲಿಕವಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಹೋಗ್ತಾ ಇದ್ದೀವಿ. ನಾನು ಸಂತೋಷವಾಗಿದ್ದೇನೆ. ಆದರೆ ನಮ್ಮನೆ ಕುಟುಂಬಗಳೆಲ್ಲ, ನಾನೊಂದು ಪೂರ್ವಜನ್ಮದ ಸುಕೃತದ ಫಲನ ಶಿಕ್ಷಕ ವೃತ್ತಿಯನ್ನು ಹೊಂದಿದ್ದೇನೆ. ನಮ್ಮ ಮನೆಯವರೆಲ್ಲ ಸಾಮಾನ್ಯ ಕೃಷಿಯನ್ನೇ ಮಾಡ್ತಾ ಇದ್ದಾರೆ. ನಮ್ಮನೆ ಮಾತ್ರ ಅಂತಂದಲ್ಲ, ಗೇರುಸೊಪ್ಪೆಯ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಕುಟುಂಬಗಳು ತೀರಾ ಸಾಮಾನ್ಯಕ್ಕೆ ಎಳೆದ್ಬಿಟ್ಟಿದ್ದಾವೆ. ಅದು ಯಾಕೋ ಗೊತ್ತಿಲ್ಲ, ತೀರಾ ಸಾಮಾನ್ಯದಲ್ಲಿದ್ದಾವೆ,
ಎಲ್ಲವನ್ನು ಕಳ್ಕೊಂಡ್ರಲ್ಲ, ಮತ್ತೇನ್ ಮಾಡೋದು?
ಕಳೆದುಕೊಂಡ್ರು. ಆನಂತರ ಮುಳುಗಡೆ ಆಯ್ತಲ್ವ, ಮುಳುಗಡೆ ಆಯಿತು. ಆನಂತರ ಟೆನೆನ್ಸಿ ಆ್ಯಕ್ಟಲ್ಲೇನು ಭಾಳ ನಮ್ಮಲ್ಲೆಲ್ಲ ಹೋಗಲಿಲ್ಲ. ಮುಳುಗಡೆ ಆದವಾಗ ತುಂಬ ಹೋಯಿತು. ಆಮೇಲೆ ಈಗ ನಾನು ಹೇಳ್ತೇನೆ, ನಮ್ಮಲ್ಲಿ ಇದು ಊರು, ಇದು ಮೊದಲು ಊರಾಗಿತ್ತು ಅಂದರೆ ನೀವು ಯಾರೂ ನಂಬೋದಿಲ್ಲ.
ನೂರಾರು ಮನೆಗಳ ಜಾಗಗಳಿದ್ದಾವೆ ಈಗಲೂ. ಇಲ್ಲೇ ಸಹ ಹೊನ್ನ ಮಹಾರಾಜನ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಶಿವಲಿಂಗ ಇದೆ, ಶ್ವೇತಲಿಂಗ, ಬೆಳಿಲಿಂಗ ಅಂತ ಕರೀತೇವೆ. ಅದು ಬಸದಿಯ ಒಳಗಿತ್ತು ಮೊದಲು, ಆನಂತರ ಬಸದಿ ಎದುರಿಗೆ ಬಂತು, ಆನಂತರ ಬಸದಿಯಿಂದ ಸ್ವಲ್ಪ ದೂರ ಹೋಯಿತು. ಕಾಲಘಟ್ಟದಲ್ಲಿ ಅದು ಮತ್ತೆ ಪುನರ್ನಿರ್ಮಾಣ ಆಗಿ ಪುನರ್ನಿರ್ಮಾಣ ಆಗಿ ಅದನ್ನು ಬಸದಿ ಲಿಂಗ ಅಂತಲೇ ಕರೀತಾರೆ. ನಮ್ಮಲ್ಲಿ ಏನಿದೆ ಅಂತಂದರೆ ಎಲ್ಲ ದೇವರುಗಳನ್ನು, ಯಾವುದೇ ದೇವರುಗಳು, ಈಗ ಹಿಂದೂ ದೇವರಿರಲಿ ಜೈನ ದೇವರಿರಲಿ, ಹಾಳು ಅಂದರೆ ಹಾಗೆ ಪೂಜೆ ಇಲ್ಲದೆ ಇರೋದಕ್ಕೆ ಬಿಡೋದಿಲ್ಲ. ನಾವಿದ್ದಾವಾಗ ಅದನ್ನು ಪೂಜೆ, ಶಿವಲಿಂಗಕ್ಕೂ ನಮ್ಮ ಕುಟುಂಬಸ್ಥರು 40 ವರ್ಷ ಪೂಜೆ ಮಾಡಿದ್ದಾರೆ. ಯಾರೂ ಈ ಊರಲ್ಲಿ ಮನೆಯೇ ಇರಲಿಲ್ಲ ಆವಾಗ, ಅದು ಹಾಳಾಗಿರಬಾರ್ದು ಅಂತ 1940ರಿಂದ 63ರವರೆಗೆ 23 ವರ್ಷಗಳ ಕಾಲ ಮಾಡಿದ್ದಾರೆ.
ನಿಮ್ಮಿಂದ ಸಾಕಷ್ಟು ವಿಚಾರಗಳನ್ನ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. ನಿಮ್ಮ ಅಧ್ಯಯನದ ಒಂದು ಮಹತ್ವ ಇವಾಗ ಅರ್ಥ ಆಯಿತು ಸರ್. ಎಷ್ಟು ಸ್ಟ್ರಗ್ಲಿಂಗ್ ಮಾಡಿದ್ದೀರಾ ಮತ್ತು ವಿಚಾರಧಾರೆಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ರಿ, ಲಾಸ್ಟಿಗೆ ಎಮೋಷನ್ ಆದರೆ. ಏಕೆಂದರೆ ರಾಣಿ ಚೆನ್ನಭೈರಾದೇವಿ 54 ವರ್ಷ ತನ್ನ ರಾಜ್ಯಭಾರ ಮಾಡಿದರು. ಕೊನೆಗೆ ಆ ರೀತಿಯಾಗಿ ಒಂದು ಅಂತಿಮ ದಿನಗಳನ್ನ ಅಸಹಾಯಕಳಾಗಿ ಕಳೆದ್ರಲ್ಲ, ಎಂಥವ್ರಿಗೂ ಕೂಡ ಅದು ಅಳು ತರಿಸುತ್ತೆ. ಎಷ್ಟು thanks ಹೇಳಿದ್ರು ಸಾಲದು ಸರ್ ನಾನು ನಿಮಗೆ.
ಮೇಡಮ್, ಇನ್ನೊಂದು ನನಗದು ಯಾವಾಗಲೂ ನೆನಪಿಗೆ ಬರುತ್ತೆ. 54 ವರ್ಷ ಆಳ್ವಿಕೆ ಮಾಡೋದು ಅಂತಂದರೆ ಅದು ಸಾಮಾನ್ಯನ ಮೇಡಮ್? ಅದು ಅರ್ಧ ಶತಮಾನ ಆಳ್ವಿಕೆ ಮಾಡಿದ್ದಾಳೆ. ಮತ್ತು ಅದರಲ್ಲಿ ಎಲ್ಲೂ ಜೀವನದಲ್ಲಿ ಸೋಲಲಿಲ್ಲ, ಮತ್ತು ಯಾರಿಂದಲೂ ಟೀಕೆಗೊಳಗಾಗಲಿಲ್ಲ, ಎಲ್ಲರಿಗೂ ಕೊಡುಗೈ ದಾನಿಯಾಗಿದ್ದಳು, ಎಲ್ಲ ಧರ್ಮವನ್ನು ಸಮಾನವಾಗಿ ನೋಡ್ಕೊಂಡೋದವಳು, ವ್ಯಾಪಾರವನ್ನು ತನ್ನ ಸಾಮ್ರಾಜ್ಯದ ತಿರುಳನ್ನಾಗಿಸಿದಳು. ಯಾವಾಗ ತನ್ನ ವ್ಯಾಪಾರದ ಮಹತ್ವವನ್ನು ವಿದೇಶಿಗರಿಗೆ ಗೊತ್ತುಪಡಿಸಿದಳೋ ಆ ವಿದೇಶಿಗರೇ ಅವಳಿಗೆ ರೈನಾದಿ ಫಿಮೆಂಟಾ ಅನ್ನೋ ಬಿರುದನ್ನು ಕೊಟ್ಟರು. ಸಾಮಾನ್ಯವಾಗಿ ವಿದೇಶಿಗರು ಭಾರತೀಯರಿಗೆ ಬಿರುದುಗಳನ್ನು ಕೊಟ್ಟಿರುವ ಉದಾಹರಣೆಗಳೆಲ್ಲಾದರೂ ಇದಾವ? ಎಲ್ಲೂ ಸಿಗೋದಿಲ್ಲ. ರಾಣಿಯ ಮಹತ್ವವನ್ನು ಅರಿತು ಅವರು ಈ ರೀತಿಯಾಗಿರ್ತಕ್ಕಂಥ ಬಿರುದಾವಳಿಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ತಾನು ಆಡಳಿತದಲ್ಲಿ ಇರುವಲ್ಲಿಯವರೆಗೂ ಇಡೀ ಸಾಮ್ರಾಜ್ಯ ಅತ್ಯಂತ ಸುಖ ಸಂತೋಷದಿಂದ ಇತ್ತು. ಹಾಗಾಗಿ ಅದನ್ನು ಕ್ಷೇಮಪುರ ಅಂತ ಹೇಳಿ ಕರಿತೇವೆ. ರಾಣಿಯ ಅವಧಿಯಲ್ಲಿ ಅತಿ ಹೆಚ್ಚು ಬೆಳ್ಳಿ ಆವಕ ಆಗಿರೋದ್ರಿಂದ ಆ ಸಾಮ್ರಾಜ್ಯವನ್ನು ಆ ಕಾಲದಲ್ಲಿ ಮಾತ್ರ, ರಾಣಿ ಕಾಲದಲ್ಲಿ ಅದಕ್ಕೆ ರಜತಪುರ ಅಂತಲೂ ಸಹ ಕರೆದರು. ಜೊತೆಗೆ ಆ ಕಾಲದಲ್ಲಿ ಈ ನಾಣ್ಯಗಳು ಸಹ ಚಲಾವಣೆಯಲ್ಲಿದ್ದವು, ವರಹ ನಾಣ್ಯಗಳು. ಯಾಕೆ ಅಂತಂದರೆ ಕಾಯ್ಕಿಣಿ ಬಸದಿಯಲ್ಲಿರ್ತಕ್ಕಂತಹ ಶಾಸನ ಪಾರ್ಶ್ವನಾಥ ಸ್ವಾಮಿ ಬಸದಿಗೆ 850 ವರಹಗಳನ್ನು ದಿನನಿತ್ಯದ ಪೂಜಾ ಕೈಂಕರ್ಯಕ್ಕೆ ಅಂತಂದು ಹೇಳಿ ದಾನ ಕೊಟ್ಟಿರುವ ಉದಾಹರಣೆ ಇದೆ. ಹಾಗಾಗಿ ವರಹಗಳು ಆ ಸಂದರ್ಭದಲ್ಲಿ ಚಲಾವಣೆಯಲ್ಲಿದ್ವು ಅನ್ನುವಂಥದ್ದನ್ನು ಹೇಳಬಹುದು.
ಲೋಕರಾಜ್ ಸರ್, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು. ತುಂಬ ವಿಚಾರಗಳನ್ನ ತಿಳಿಸ್ಕೊಟ್ರಿ ನಮ್ಮ ವೀಕ್ಷಕರಿಗೆ. ಗೇರುಸೊಪ್ಪ ಸಾಮ್ರಾಜ್ಯದ ಇತಿಹಾಸ ಇನ್ನೂ ಮುಗ್ದಿಲ್ಲ. ಮತ್ತೆ ನಾವು ಈ ಭಾಗದಲ್ಲಿ ಇವಾಗ ತೋರಿಸುವಂಥ ಪ್ರಯತ್ನ ಮಾಡಿದ್ದು ಗೇರುಸೊಪ್ಪ, ಹಾಡುವಳ್ಳಿ, ಅದು ಭಾಗದಲ್ಲಿ ಬರುವಂಥ ಪ್ರಮುಖ ಬಂದರುಗಳು, ಶರಾವತಿ ಕಣಿವೆ, ಈ ರೀತಿಯಾಗಿ ಕೆಲವೊಂದು ಕಾಡು ಮೇಡುಗಳನ್ನ ಸುತ್ತಿದ್ದೀವಿ. ಅದರಲ್ಲೂ ಕೂಡ ಕಾನೂರು ಕೋಟೆ ತೋರಿಸಿದ್ದೀವಿ. ಮುಂದಿನ ಭಾಗದಲ್ಲಿ ನಾವು ಸಾಕಷ್ಟು ವಿಚಾರಗಳು, ಗೇರುಸೊಪ್ಪ ಸಾಮ್ರಾಜ್ಯದ ರಾಣಿ ಚೆನ್ನಭೈರಾದೇವಿಗೆ ಸಂಬಂಧಪಟ್ಟಿದಂಥ ಕುರುಹುಗಳು ಉತ್ತರ ಕನ್ನಡದಲ್ಲಿದೆ. ಕುಮಟಾ, ಕಾರವಾರ, ಅಂಕೋಲ ಮತ್ತು ಮಿರ್ಜಾನ ಕೋಟೆ, ಈ ರೀತಿಯಾಗಿ ಸಾಕಷ್ಟು ಪ್ರದೇಶಗಳಿಗೆ ಹೋಗಿ ಸಾಧ್ಯವಾದಷ್ಟು ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ.
ಅಂಕೋಲ,
ಕೊನೆಯದಾಗಿ ಗೇರುಸೊಪ್ಪ ಸಾಮ್ರಾಜ್ಯವನ್ನು ಯಾವ ರೀತಿ ಎಂಡ್ ಮಾಡ್ತಾ ಇದ್ವಿ, ಬನ್ನಿ ತೋರಿಸ್ತೀನಿ. ನಿಮ್ದೇನಾ ತೋಟ?
ಹಾ, ಇದು ನಮ್ಮ ಮನೆಯವರದ್ದು,
ಓಕೆ,
ಶ್ರೀಮತಿಯವರದ್ದು.
ಹಾ, ಏನು ಸಖತ್ತಾಗಿ ಬಿಟ್ಟಿದೆ ಸರ್. ಕುಯ್ಕೊಳ್ಳ?
ಹಾ, ಅವಳು ಇಲ್ಲಿದೆ, ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿದೆ, ಇನ್ನೂ ಚಂದ ಇದೆ, ಬರ್ರಿ.
ಓಕೆ,
ನಿಧಾನ ಬರ್ರಿ.
ಹಾಂ, ಗೇರುಸೊಪ್ಪ ಸಾಮ್ರಾಜ್ಯಕ್ಕೆ ಬಂದಮೇಲೆ ಗೇರೆಣ್ಣು ತಿನ್ನಲೇಬೇಕಲ್ಲ, ಹಾಗಾಗಿ ಡಾಕ್ಟರ್ ಸರ್ ಜೈನ್ ತೋಟದಲ್ಲಿ ನೋಡಿ ಏನು ಸಖತ್ತಾಗಿ ಕಲ್ಲರ್ ನೋಡಿ, ತಿನ್ನಬೇಕು ಅಂತಲೇ ನಾನು ಅವ್ರ ತೋಟ ಕರ್ಕೊಬಂದಿದ್ದೀನಿ.
ತಗೊಳ್ಳಿ. ಆಮೇಲೆ ನಾನು ನಿಮಗೆ ಎಷ್ಟು ಧನ್ಯವಾದಗಳನ್ನು ಹೇಳಿದ್ರೂ ಸಾಕಾಗೋದಿಲ್ಲ. ಯಾಕಂತಂದರೆ ಯಾರೂ ಗುರುತಿಸದೇ ಇರತಕ್ಕಂತಹ ರಾಣಿಯನ್ನು, ಕೆಲವೇ ಜನ ಗುರುತಿಸಿರ್ತಕ್ಕಂತಹ ರಾಣಿಯನ್ನು ನೀವು ಗುರುತಿಸಿದ್ದೀರಿ, ಗುರುತಿಸ್ತಾ ಇದ್ದೀರಿ. ಈ ಕಾರ್ಯದಲ್ಲಿ ನಿಮಗೆ ಯಶಸ್ಸಾಗಲಿ. ಜೊತೆಗೆ ನನ್ನ ಕಡೆಯಿಂದ ನಿಮಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಹಾಗೂ ತಮ್ಮ ಕಾರ್ಯಕ್ಕೆ ಅಭಿನಂದನೆಗಳು ಸರ್. ತುಂಬ ಸಂತೋಷ ಆಯಿತು.